ವೆಯ್ಟ್ ಮಾಡ್ಬೇಕು, ನೀವು ವೆಯ್ಟ್ ಮಾಡಿ ಏನಾಗ್ಬೇಕಾಗಿತ್ತು?
ಸರ್, ಯಾವ್ದೋ ಕೆಲಸಕ್ಕೆ ನಾನು ಅಪೀಲ್ ಹಾಕೊಂಡು ಬಂದು ಕುತ್ಕೊಂಡಿದ್ದೀನಿ ಸರ್.
ನಾವು ನಮ್ಮ ಪರ್ಸನಲ್ ಕೆಲಸಕ್ಕೆ ಹೋಗ್ತಾ ಇಲ್ಲಮ್ಮ, ನಾವು ಕೂಡ ಬೇರೆ ಕಡೆ ಕೆಲಸ ಮಾಡ್ಕೊಂಡ್ ಬರ್ತಾ ಇರೋದು ಇಲ್ಲಿಗೆ. If you don't like it, go, get out.
ಹೌದಾ sir? ಹೌದಾ?
ಹಾ ಹೌದು, ಗೆಟ್ ಔಟ್ ಅಷ್ಟೇ.
ನಿಮ್ಮ ಹೌದಾ sir?
You get out, you get out of my office, get out of my office ಅಷ್ಟೇ.
Thank you sir. ಹೌದಾ sir? ಹೌದಾ?
ಹಾ, ಹೌದು, ಮತ್ತೆ get out of my office.
ಯಾಕೆ ಹೋಗ್ಬೇಕು? ಅಲ್ಲ, ಸಾರ್ವಜನಿಕರ ಆಫೀಸ್ ಅಲ್ವಾ ಇದು? ನಿಮ್ದೇನಾ?
ಏನು ಸುಮ್ಮನೆ ನಾವೇನ್ ನಮ್ಮ ಮನೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವ?
ನಿಮ್ದೇನಾ ಇದು ಆಫೀಸು? ನಿಮ್ದೇನಾ ಇದು office?
What you think?
ಅಲ್ಲ, ನಿಮ್ದೇನಾ ಆಫೀಸು ಸರ್? ನಾನು ಏನು ಥಿಂಕ್ ಮಾಡ್ತಿಲ್ಲ, ನಾನು ಕರೆಕ್ಟಾಗಿ ಕೇಳ್ತಿದ್ದೀನಿ ಸರ್.
ಬೇರೆ ಕರೀರಿ, ಬೇರೆ ಕರೀರಿ, ಸುಮ್ಮನೆ ನೆಕ್ಸ್ಟ್ ಕರೀರಿ, ನೆಕ್ಸ್ಟ್ ಕರೀರಿ ಸುಮ್ಮನೆ.
ಅಲ್ಲ ಸರ್, ಇಲ್ಲಿ ನಿಮ್ಮ ಮನೆಗೆ ಬಂದಿಲ್ಲ ಸರ್, ನಾನು ನಿಮ್ಮ ಮನೆಗೆ ಬಂದಿಲ್ಲ sir, ನಾನು ನಿಮ್ಮ ಮನೆಗೆ ಬಂದಿಲ್ಲ ಸರ್.
No, this is this is the court. This is the court. You behave like you are sitting in the court.
ಹಾ, but ನೀವು ಕರೆಕ್ಟಾಗಿ ನಡ್ಕೊಳ್ಳಿ sir, ನೀವು ಕರೆಕ್ಟಾಗಿ ನಡ್ಕೊಳ್ಳಿ ಸರ್, ನೀವು ಕರೆಕ್ಟಾಗಿ ನಡ್ಕೊಳ್ಳಿ sir.
You behave like you are sitting in the court. Respect the chair first.
ನಾನು ಹೇಳ್ತಿದ್ದೀನಿ sir, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಸರ್, ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ ಸರ್ ಇದು.
Have some kind of courtesy and respect the chair. ಸುಮ್ಮನೆ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದೀನಿ. Call next. ಒಳ್ಳೆ ಬೆಳೆ ಬೇಡ. ನೆಕ್ಸ್ಟ್ ಕರೀರಿ, ನೆಕ್ಸ್ಟ್ ಕರೀರಿ ಕಿರಣ್,
ಸರ್, ಒಳ್ಳೆ ಬೆಳವಣಿಗೆ ಅಲ್ಲ
ನೆಕ್ಸ್ಟ್ ಕರೀರಿ ಅಷ್ಟೇ.
ಅಲ್ಲ ಸರ್, ಒಳ್ಳೆ ಬೆಳವಣಿಗೆ ಅಲ್ಲ.
ಸಿ ನೆಕ್ಸ್ಟ್ ಕರೀರಿ
ಅಲ್ಲ ಸರ್, ಏನ್ ಅನ್ಕೊಂಡಿದ್ದೀರಾ ಸರ್?
ಸುಮ್ಮನೆ.
ನಾವ್ ಏನೋ ಒಂದು ಫೈಲ್ ತಗೊಂಡು ಸರ್ ಇದು ಸೈನ್ ಮಾಡ್ಕೊಡಿ ಸರ್, ಯಾವ್ದೋ ಬಿಲ್ ಹಾಕ್ಬೇಕು ಅಂತ ನಿಮ್ಮ ಹತ್ರ ಬಂದಿದೀವಾ ಸರ್?
ಬನ್ನಿ, ನೆಕ್ಸ್ಟ್ ಕರೀರಿ.
ನಿಮ್ಮ ಹತ್ರನೇ ಮಾತಾಡ್ತಿರೋದು ಸರ್, ನಿಮ್ಮ ಹತ್ರನೇ ಮಾತಾಡ್ತಿಲ್ಲ.
ನೆಕ್ಸ್ಟ್ ನಾವು ಹೇಳ್ತಾ ಇದೀನಿ, ನಿಮ್ ಕಾಲಾವಕಾಶ ಮುಗೀತು.
ಮತ್ತೆ ಯಾವ ರೈಟ್ಸ್ ಇದೆ?
ನಿಮ್ ಕಾಲಾವಕಾಶ. This is court, yeah, understand.
ಯಾವ ರೈಟ್ಸ್ ಇದೆ Get out ಅಂತ ಹೇಳೋದಕ್ಕೆ ಯಾವ ರೈಟ್ಸ್ ಇದೆ?
ಕೋರ್ಟ್ನಲ್ಲಿ ಆ ಥರ ಇರುತ್ತೆ, ಅವ್ರಿಗೆ ಏನು ನಡೀತಾ ಇಲ್ಲ ಅಂತ ಒಂದು ಭಾವನೆ ಇರುತ್ತೆ ಅಂತ ಹೇಳಿರ್ಬೋದು. ಬಟ್ ಇನ್ ಎನಿ ಕೇಸ್ ಅವ್ರಿಗೆ ನಾನು ನಾನು ಅವರಿಗೆ ಕರೆದು ಹೇಳಿದ್ದೀನಿ ಒಂದ್ಸಲ. ಅವ್ರಿಗೆ ಕೂಡ ಒಂದ್ಸಲ ಇಲ್ಲಿ ಮೀಟಿಂಗ್ ಮಾಡಿಬಿಟ್ಟು ನಿಮ್ಮದು ಸಮಸ್ಯೆಗೆ ಕೂಡ ಮೊನ್ನೆ ಮೀಟಿಂಗ್ ಮಾಡ್ಲಿಕ್ಕಿದ್ದೆ, ಬಟ್ ನಾನು ಡೆಲ್ಲಿ ಹೋಗಿದ್ದೆ, ಅದಕ್ಕಾಗಿ ಮಾಡ್ಲಿಕ್ಕಾಗಿಲ್ಲ.
ಆಯಿತು ಸರ್, ಆ ವಿಚಾರ.
ಹ್ಞೂ ಅವ್ರಿಗೆ ಕರೆದು ಮಾತಾಡ್ತೀನಿ.
ಸರ್, ವಿನಾಕಾರಣ ಕೋರ್ಟ್ ಕಲಾಪಕ್ಕೆ ಅಡ್ಡಿಪಡಿಸಿದ್ರೆ ಅವೇ action, no problem.
Correct correct correct.
Okay, ಈಗ ಆ ಯಮ್ಮ ಬಂದು ನಮ್ಮ ಹೋರಾಟದ ನಮ್ಮ ಸಂಘಟನೆ ಲೀಡರು ಲೇಟಾಗಿ ಬರ್ತದೆ ಅಂತ ಅವ್ರಿಗೂ ಸ್ವಲ್ಪ ಕಾದು ಬೇಸರ ಆಗಿ ಬೇಸರದಿಂದ ಮಾತಾಡಿರ್ಬೋದು.
ನಾನು ಅವರಿಗೆ ಮಾತಾಡ್ತೀನಿ.
ಅದಕ್ಕೇನೆ ನೀವು ಗೆಟ್ ಔಟ್ ಅಂದ್ಬಿಟ್ರೆ ಆಫೀಸ್ ಯಾರ್ದು? ಯಾರು ಸರ್ ಆಫೀಸು ಅಲ್ವಾ? ನಮ್ಮ ತೆರಿಗೆಯಿಂದ, ಸಾರ್ವಜನಿಕ ತೆರಿಗೆಯಿಂದ ಇದು ಮಾಡ್ತಕ್ಕಂಥದ್ದು, ಎ ಸಿ ರೂಮಲ್ಲಿ ಕುತ್ಕೊಂಡು ಇದು ಮಾಡ್ತಕ್ಕಂಥದ್ದು. ಗೆಟ್ ಔಟ್ ಅಂದ್ಬಿಟ್ರೆ ಏನಾದ್ರು ಅರ್ಥ? ಅವ್ರದ್ದು ಕಚೇರಿ. ಇವತ್ತು ಸಮಸ್ಯೆಗಳು ಜ್ವಲಂತ ಸಮಸ್ಯೆಗಳಿದ್ದಾವೆ. ಸುಮಾರು ಹದಿನಾರು ವಾರ್ಡ್ ಸಮಸ್ಯೆ ಇದುವರೆಗೂ ಸಮಸ್ಯೆ ಬಗೆಹರಿಸಲಿಲ್ಲ. ನೀವು ಬೊಮ್ಮನಹಳ್ಳಿ ವಲಯದಲ್ಲಿ ಇಷ್ಟು ಬ್ರಹ್ಮಾಂಡ ಇದಿದೆಯಲ್ಲ ಸರ್, ಲೋಕಾಯುಕ್ತ ದಾಳಿ ಮಾಡಿದ್ರು. ಎಸ್ ಸಿ ಪಿ ಮತ್ತು ಎಸ್ ಸಿ ಮತ್ತು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಆಗಲ್ಲ ದುರ್ಬಳಕೆ ಆಗಿರೋದು
ಅಲ್ಲಪ್ಪ, ಈಗ ನಾವು ಮೊನ್ನೆ ಮೊನ್ನೆ ಮೀಟಿಂಗ್ ಕರೆದಿದ್ದೀವಲ್ಲ, ಒಂದು ಹದಿನೆಂಟನೇ ತಾರೀಕಿಗೆ, ಹದಿನೆಂಟಲ್ಲ ಹದಿನಾರನೇ ತಾರೀಕಿಗೆ ಮಧ್ಯಾಹ್ನ ಹದಿನಾರನೇ ತಾರೀಕು ಮಧ್ಯಾಹ್ನ ಕರೆದಿದ್ದೀವಲ್ಲ ಒಂದು
ಸರ್. ಈಗ ಸರ್ ಯಾರಿಗೂ ಇಂಟಿಮೇಷನ್ ಕೊಡಲ್ಲ, ಯಾರಿಗೂ ಇಂಟಿಮೇಷನ್ ಕೊಡ್ತಾರೆ?
ಕರೆ ನಾನು ಲೋಕ ಇರಲಿ ಅಂತ ಹೇಳಿದೆ, ಸ್ವಲ್ಪ ಒಂದೇ
ಹಾಂ,
ಮಾತ್ರ ಉಳ್ಕೊಂಡಿತ್ತು. ಈಗ ಒಂದು ಮೀಟಿಂಗ್ ಕರೀರಿ, ಯಾವಾಗ ನೀವು ಫ್ರೀ
ಈ ಸಲ ಅವ್ರಿಗೆ
ಇರಲಿ ಸರ್.
ಇವತ್ತು ಇವತ್ತು ಅವತ್ತು ಸಭೆಗೆ ಎಮ್ಮೆ
ರಮ್ಯ
ಕುಡಿಯೋ ನೀರಿನ ಸಮಸ್ಯೆಗಳಿದೆ.
ಒಬ್ಬ I S ಅಧಿಕಾರಿ ಸರ್, ಒಬ್ಬ I S ಅಧಿಕಾರಿ ಮಾತಾಡೋದು.
ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ ಭೀಮ್ ಜೈ ಭೀಮ್. ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ ಭೀಮ್ ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ನನ್ನ ಹೆಸರು ಸುರೇಶ್ ಅಂತ ಹೇಳ್ಬಿಟ್ಟು ದಸಂಸ ಪರಿವರ್ತನವಾದ ಬೃಹತ್ ಬೆಂಗಳೂರು ಮಹಾನಗರ ಸಮಿತಿಯ ಪ್ರಧಾನ ಸಂಚಾಲಕರು ಮಾತಾಡ್ತಾ ಇದ್ವಿ. ಇವತ್ತೇನು ಈ ದಿನ ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಒಂದು ನಾವು ಕಾರ್ಯಕ್ರಮವನ್ನು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದು ಪೂರ್ವಕವಾಗಿ ನಾವು ಇವತ್ತು ನಮ್ಮನ್ನು ಮನವಿ ಕೊಡೋದಕ್ಕೆ ಕಮಿಷನರ್ ಆಫೀಸ್ಗೆ ತುಷಾರ್ ಗಿರಿನವರ ಹತ್ರ ಕರೆದಿದ್ರು. ಅಲ್ಲಿಗೆ ಬಂದು ನಾವು ಒಂದು ಸಮಸ್ಯೆಗಳನ್ನು ಕೊಟ್ಟಿದ್ವಿ. ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಬೊಮ್ಮನಹಳ್ಳಿ ವ್ಯಾಪ್ತಿಯ ಜಾಯಿಂಟ್ ಕಮಿಷನರ್ ಆದಂಥ ಕೆ ಅಜಿತ್ ಅವರು ಒಂದು ದಲಿತ ಹೆಣ್ಣು ಮಗಳ ಮೇಲೆ ಒಂದು ಹೀನಾಯ ರೀತಿಯಲ್ಲಿ ಒಂದು ದರ್ಪಣ ತೋರಿಸಿದ್ದಾರೆ, ಗೂಂಡಾವರ್ತನೆ ಮಾಡಿದ್ದಾರೆ, ದಲಿತ ವಿರೋಧಿತನ ನೋಡಿದ್ದಾರೆ ಮಾಡಿದ್ದಾರೆ. ಇದರಿಂದ ಇದನ್ನ ನಾವು ಮುಂದಿಟ್ಕೊಂಡು ಅವರನ್ನ ಕೂಡಲೇ ಅಲ್ಲಿಂದ ಆ ಜಾಗದಿಂದ ಬಿ ಬಿ ಎಂ ಪಿಯಿಂದ ಅವ್ರನ್ನ ವಜಾ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ದೊಡ್ಡ ಬೃಹತ್ ಮಟ್ಟದ ಒಂದು ಹೋರಾಟವನ್ನು ಮಾಡಿದ್ರಿ. ಅದ್ರ ಪೂರ್ವಕವಾಗಿ ಇವತ್ತು ಬಂದು ಇಲ್ಲೊಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಒಂದು ಹದಿನಾರು ವಾರ್ಡ್ಗಳಿದ್ದಾವೆ. ಎಲ್ಲ ವಾರ್ಡ್ಗಳಲ್ಲೂ ಪ್ರತಿಯೊಂದು ವಾರ್ಡಲ್ಲೂ ನೀರಿನ ಸಮಸ್ಯೆ, ರಸ್ತೆ ಸಮಸ್ಯೆ, ಚರಂಡಿ ಸಮಸ್ಯೆ, ಆಮೇಲೆ ಸ್ಮಶಾನದ ಸಮಸ್ಯೆಗಳು, ಬಿಲ್ಡಿಂಗ್ ಸಮಸ್ಯೆಗಳು, ಖಾಲಿ ಜಾಗಗಳಲ್ಲಿ ಗ- ಸರ್ಕಾರಿ ಜಾಗಗಳಲ್ಲಿ ಕಟ್ಟಡಗಳು ಕಟ್ತಾ ಇರೋದು. ಈ ವಿಚಾರವಾಗಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟು ಈ ಮನವಿಯನ್ನು ಪೂರ್ತಿ ಮಾಡ್ಬೇಕಂತ ಹೇಳ್ಬಿಟ್ಟು ಫುಲ್ಫಿಲ್ ಮಾಡ್ಬೇಕಂತ ಹೇಳ್ಬಿಟ್ಟು ಕೊಟ್ಟಿದ್ದೀವಿ. ಈ ವಿಚಾರವಾಗಿ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಬೊಮ್ಮನಹಳ್ಳಿಯಲ್ಲಿ ಮೀಟಿಂಗ್ ಕರೆದಿದ್ದಾರೆ. ಆ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಸ್ಕೊಡ್ತೀರಿ ಅಂತ ಹೇಳ್ಬಿಟ್ಟು ಅವರೊಂದು ಮಾತನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿಗೆ ನಮ್ಮ ಒಂದು ಕಾರ್ಯಕ್ರಮನ ನಾವು ಮುಕ್ತಾಯ ಮಾಡ್ತೀವಿ. ಜೈ ಭೀಮ್.
ಬೊಮ್ಮನಹಳ್ಳಿ ಬಿ ಬಿ ಎಂ ಪಿ ಕಚೇರಿ ಏನಿದೆ ಅದ್ರ ಮುಂದೆ ನಾವು ಪ್ರತಿಭಟನೆ ಮಾಡಬೇಕು ಅನ್ನೋದು ನಮ್ಮಲ್ಲಿ ತೀರ್ಮಾನ ಆಗಿತ್ತು, ನಮ್ಮ ಸಂಘಟನೆ ವತಿಯಿಂದ ತೀರ್ಮಾನ ಆಗಿತ್ತು. ಆದರೆ ಮಾನ್ಯ ಮುಖ್ಯ ಆಯುಕ್ತರು ಬೇಡ, ಪ್ರತಿಭಟನೆ ಮಾಡೋದು ಬೇಡ, ನಿಮ್ಗೇನು ಸಮಸ್ಯೆ ಇದೆ ನಾನು ಬಗೆಹರಿಸ್ತೀನಿ ಬನ್ನಿ ಅಂತ ಅಂತ ಹೇಳಿದ್ದಕ್ಕೆ ನಮಗೆ ಮೇನ್ ಮೇನ್ ಯಾರು ಲೀಡರ್ಗಳಿದ್ದೀವಿ ಅದೇ ರೀತಿ ಎಲ್ಲ ಕಾರ್ಯಕರ್ತರು ಕೂಡ ಸ್ವಲ್ಪ ಜನ ಬಂದು ಇವತ್ತು ಅವ್ರಿಗೆ ನಮ್ಮ ಸಮಸ್ಯೆಗಳನ್ನ ತಿಳಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರೇನಾದ್ರೂ ಈ ಸಮಸ್ಯೆನ ಬಗೆಹರಿಸಿಲ್ಲ ಅಂದ್ರೆ ಬಿ ಬಿ ಎಂ ಪಿ ಕೇಂದ್ರ ಕಚೇರಿನ ಮುತ್ತಿಗೆ ಹಾಕುವಂತ ಕೆಲಸನ ನಮ್ಮ ಸಂಘಟನೆ ಕಡೆಯಿಂದ ಮಾಡ್ತೀವಿ.
ಜೆ ಸಿ ಇದಾರಲ್ಲ, ಜೆ ಸಿ ಅವರು ಅಲ್ಲಿ ಹೋಗ್ತಕ್ಕಂಥ ಸಾರ್ವಜನಿಕರನ್ನ ಗೌರವಯುತವಾಗಿ ಮಾತಾಡದೆ ಬೇಜವಾಬ್ದಾರಿಯಿಂದ ಮಾತಾಡುವಂಥದ್ದು ಮತ್ತು ಪ್ರಗತಿಪರವಾಗಿ ಹೋರಾಟ ಮಾಡುವಂಥ ಸಂಘಟನಾಕಾರರು ಅಲ್ಲಿ ಹೋದರೆ ಅವರನ್ನ ಬೇಜವಾಬ್ದಾರಿಯಾಗಿ ಮಾತಾಡುವಂಥದ್ದು ಮತ್ತು ಆರ್ ಟಿ ಐ ಹಕ್ಕು ಮಾಹಿತಿ ಕಾಯ್ದೆಯಡಿ ಏನೇ ಮಾಹಿತಿ ಕೇಳಿದ್ರು ಸಹ ಅದನ್ನು ಸರಿಯಾಗಿ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಸೂಚಿಸಿ ಸೂಚನೆ ಕೊಡದೆ ಸೂಚನೆ ಕೊಟ್ಟು ಮಾಹಿತಿಯನ್ನು ಕೊಡದೆ ಬೇಜವಾಬ್ದಾರಿಯಿಂದ ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಈ ಕೂಡಲೇ ಈ ಬೃಹತ್ ಬೆಂಗಳೂರು ಮಹಾನಗರ ಬೊಮ್ಮನಹಳ್ಳಿ ವಲಯದ ಜಂಟಿ ಆಯುಕ್ತರನ್ನ ವರ್ಗಾವಣೆಯನ್ನ ಮಾಡಬೇಕು. ಆತ ಮೇಲೆ ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಮತ್ತು ಆ ವಲಯದ ವ್ಯಾಪ್ತಿಗೆ ಬರ್ತಕ್ಕಂಥ ಸುಮಾರು ಹದಿನಾರು ವಾರ್ಡ್ಗಳು ಬರ್ತವೆ. ಹದಿನಾರು ವಾರ್ಡ್ಗಳಲ್ಲಿ ಮೂಲಭೂತವಾಗಿರ್ತಕ್ಕಂಥ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆದರೂ ಸಹ ಇವತ್ತು ಬೆಂಗಳೂರಿನ ಶಕ್ತಿ ಕೇಂದ್ರ, ರಾಜ್ಯದ ಶಕ್ತಿ ಕೇಂದ್ರ ಆಗಿರ್ತಕ್ಕಂಥ ಬೆಂಗಳೂರಿನಲ್ಲಿ ಜ್ವಲಂತ ಸಮಸ್ಯೆಗಳಿದೆ, ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಇವತ್ತು ಬೆಂಗಳೂರಿನ ಜನರಿಗೆ ಮೂಲಭೂತ ಸೌಲಭ್ಯಗಳಿಲ್ಲ ಅಂತಂದ್ರೆ ರಾಜ್ಯದ ಇನ್ನು ಬೀದರ್ ಜಿಲ್ಲೆ ಬೇರೆ ಬೇರೆ ಗಡಿ ಭಾಗಗಳಲ್ಲಿರ್ತಕ್ಕಂಥ ಜನರ ಪರಿಸ್ಥಿತಿ ಯಾವ ರೀತಿ ಇರ್ಬೋದು ಅನ್ನೋದನ್ನ ಊಹಿಸ್ಕೊಳ್ಬೇಕಾಗ್ತದೆ. ಇವತ್ತು ಹದಿನಾರು ವಲಯಕ್ಕೆ ಸಂಬಂಧಪಟ್ಟಂತೆ ಸ್ಮಶಾನಕ್ಕೆ ದಾರಿ ಇರೋದಿಲ್ಲ, ಕುಡಿಲಿಕ್ಕೆ ನೀರಿರೋದಿಲ್ಲ, ಸರಿಯಾದಂಥ ರಸ್ತೆ ಇರೋದಿಲ್ಲ ಮತ್ತು ಸರ್ಕಾರಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಸರ್ಕಾರಿ ಭೂಮಿಗಳನ್ನ ಒತ್ತುವರಿಯನ್ನ ಮಾಡಿಕೊಂಡು ಅದಕ್ಕೆ ಅಕ್ರಮ ದಾಖಲೆಗಳನ್ನ ಸೃಷ್ಟಿಸಿ ಬಹುಮಾಡಿಗಳನ್ನು ಕಟ್ತಾ ಇದ್ದಾರೆ, ಅದನ್ನೇ ಕೋಟ್ಯಾಂತರ ರೂಪಾಯಿಗೆ ಮಾರಾಟವನ್ನು ಮಾಡ್ತಾ ಇದ್ದಾರೆ ಮತ್ತು ಸರ್ಕಾರಿ ಜಮೀನುಗಳಿಗೆ ಏಕಾತಗಳನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಸರ್ಕಾರ ಏನು ಹಿಂದೆ ಒಂದು ಸಮಿತಿಯನ್ನು ರಚನೆ ಮಾಡಿತ್ತು, ಎ ಟಿ ರಾಮಸ್ವಾಮಿಯವರ ಆಯೋಗ ಸಮಿತಿಯನ್ನು ರಚ ಸುತ್ತಮುತ್ತ ನಲವತ್ತು ಸಾವಿರಕ್ಕಿಂತ ಹೆಚ್ಚು ಸರ್ಕಾರಿ ಭೂಮಿಗಳು, ನಲವತ್ತು ಸಾವಿರಕ್ಕಿಂತ ಹೆಚ್ಚು ಸರ್ಕಾರಿ ಭೂಮಿಗಳು ಬೆಂಗಳೂರು ಸುತ್ತಮುತ್ತ ಇದೆ ಅಂತ ಹೇಳಿದ್ರು. ಇವತ್ತು ಆ ಭೂಮಿ ಎಲ್ಲ ಎಲ್ಲೋಯ್ತು? ಇವತ್ತು ಬಡವ ಒಂದು ಅರ್ಧ ಸೈಟು ಮುಕ್ಕಾಲು ಸೈಟನ್ನ ಮನೆಯನ್ನು ಕಟ್ಕೊಂಡು ಅದಕ್ಕೆ ನಾನಾ ಕಾನೂನುಗಳನ್ನ ಮಾಡಿ ರಾತ್ರೋರಾತ್ರಿ ಜೆ ಸಿ ಬಿಯಿಂದ ಡೆಮಾಲೇಷನ್ ಮಾಡ್ತಾರೆ. ಆದ್ಮೇಲೆ ಬಿ ಎಂ ಟಿ ಎಫ್ ನಿಂದ ಪ್ರಕರಣವನ್ನ ದಾಖಲಿಸ್ತಾರೆ, ಕೇಸನ್ನ ಹಾಕ್ತಾರೆ, ವಿನಾಕಾರಣ ತೊಂದರೆಯನ್ನ ಕೊಡ್ತಾರೆ. ಆದ್ರೆ ಬಂಡವಾಳಶಾಹಿಗಳು, ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂಥವ್ರು, ಅವರು ಸರ್ಕಾರಿ ಭೂಮಿಯಲ್ಲಿ ರಾಜಾರೋಷವಾಗಿ ಇವತ್ತು ಬಹುಮಾಡಿಗಳನ್ನು ಕಟ್ತಾ ಇದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಕೊತ್ತೂರು ದಿಣ್ಣೆಯ ಒಂದು ಸ್ಮಶಾನ ಜಾಗದಲ್ಲಿ ಬಹುಮಾಡಿಗಳನ್ನ ಕಟ್ಟಿದ್ದಾರೆ. ತಹಶೀಲ್ದಾರ್ ಅವರು ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಆದರೆ ಬಿ ಬಿ ಎಂ ಪಿಯಿಂದ ಅವರಿಗೆ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಕಟ್ಟಡವನ್ನು ಕಟ್ಟಲಿಕ್ಕೆ ಎಲ್ಲ ಏನು ಅನುಮತಿಗಳು ಬೇಕೋ ಎಲ್ಲ ಅನುಮತಿಗಳನ್ನು ಕೊಟ್ಟಿದ್ದಾರೆ. ಇಂಥ ಪ್ರಕರಣಗಳು ಬೊಮ್ಮನಹಳ್ಳಿ ವಲಯದ ಹದಿನಾರು ವಾರ್ಡ್ಗಳಲ್ಲಿ ಇವತ್ತು ಪ್ರಕರಣಗಳು ನಡೀತಾ ಇದ್ದಾವೆ. ಒಂಟಿ ಮನೆ ಯೋಜನೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಯೋಜನೆಗಳು, S C S C P ಮತ್ತು ಟಿ ಎಸ್ ಪಿ ಹಣ.